ನರಸಿಂಹಣ್ಣ.
ಹಲೋ.
ನರಸಿಂಹಣ್ಣ, ಹಲೋ.
ಹಲೋ.
ಅಣ್ಣ ನರಸಿಂಹಣ್ಣ, ಎಲ್ಲಿದೀಯಾ?
ಈಗ ಎಂತ ಇದು ಕಡು ಬಾಣಾವರನ ಕಡೂರು.
ಆ?
ಕಡೂರಾಗಿದ್ದಿ, ಕಡೂರು.
ಕಡೂರಾಗಿದ್ಯಾ? ಏನಣ್ಣ ಹಿಂಗಾಗೋಯ್ತು? ಅಣ್ಣ ಊರಾಗಿಲ್ವ ಬಳ್ಳಾಪುರದಾಗೆ?
ಇಲ್ಲ, ನಮ್ಮ ಚಿಕ್ಕಪ್ಪರ್ ನೋಡಕ್ ಬಂದಿದ್ದೀವಿ ಶಿವಮೊಗ್ಗ.
ಅಯ್ಯೋ, ಇಂಥ ಟೈಮಾಗೆ ನರಸಿಂಹಣ್ಣ ನೀ ಇರ್ಬೇಕಾಗಿತ್ತಣ್ಣ.
ಯಾಕೆ?
ಯಾಕಂಡೆ ನಮ್ಮ ಮನೆ ಹಿಂಗಾಗೋಯ್ತಲ್ಲಣ್ಣ, ಸತ್ತೋಯ್ತ್ ಕಣಣ್ಣ, ಕೊನೆಗೆ ಸತ್ತೋದ್ರು, ಉಳಿಲಿಲ್ಲ.
ಹಾ.
ಉಳಿಲಿಲ್ಲ ಅಣ್ಣ, ಸತ್ತೋದ್ರು.
ಯಾರು?
ಅಣ್ಣ ಸತ್ತೋಗ್ಬಿಟ್ರು, ಉಳಿಲಿಲ್ಲ. ಹಲೋ.
ಯಾರು ಹೇಳು?
ಆ?
ಯಾರು ಹೇಳಿ?
ನಾನಣ್ಣ ವಿಜಯಮ್ಮ.
ಯಾಕೆ?
ನಮ್ಮ ಮನೆಯವರು ಅದೇ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ವಲ್ಲ,
ಹಾ.
ಸತ್ತೋಗ್ಬಿಟ್ರಣ್ಣ ಬೆಳಿಗ್ಗೆ. ಸತ್ತೋಗ್ಬಿಟ್ರು. ನಾನು ಏನಣ್ಣ ಮಾಡ್ಲಿ?
ಯಾರಿಗೆ ಮಾಡಿರೋದು ನೀವು?
ಅಣ್ಣ ನರಸಿಂಹಣ್ಣಂಗಲ್ವಾ, ಬಳ್ಳಾಪುರ BN Narasimharaju.
ಹ್ಞೂ, ಯಾರು ಇದೆ?
ಆ?
ಏನೋ ತಾಯಿನಾಕ ಬರೇ ಸತ್ತ ಇರೋದೇ ಫೋನ್ ಮಾಡ್ತಾರೆ ತಾಯಿನಾಕ ತಲೆ ಹೊಡ್ತದೆ.
ನಮ್ಮ ಮನೆಯವ್ರು
ಯಾರು ಯಾರು ಗೊತ್ತಾಗ್ತಾ ಇಲ್ಲ.
ಅಣ್ಣ
ಓ.
11:30ಗೆ ಎಷ್ಟು ಗಂಟೆಗೆ ಮಣ್ಣು ಮಡಿಕೊಂಡ್ಲಣ್ಣ?
ಈಗ ನಿಮ್ಗೆ ಯಾರು ಹೇಳಿ ನೀವು?
ಏ ನಾನಣ್ಣ ಸಾವಿತ್ರಮ್ಮ.
ಓ, ನಮ್ಮ ನೆನ್ನೊಬ್ರು ತೀರೋದ್ರು, ಇವತ್ತು ಅಲ್ಲಿ ಒಬ್ರು, ಮೊನ್ನೆ ದಿನ ಒಬ್ರು. ಅಮ್ಮಮ್ಮ ಎದೆಲ್ಲ ಉರಿತೈತೆ ಮಾತು.
ಅಣ್ಣ ಮಣ್ಣು ಮಾಡಕ್ಕೂ ಕಾಸಿಲ್ಲ ಕೈಯಣ್ಣ, ಬರ್ಬೇಕು ನೀನೇನೆ ಮುಂದೆ ನಿಂತ್ಕೊಂಡು ಮಣ್ಣು ಮಾಡ್ಬೇಕಣ್ಣ.
ಓ. ಯಾವ ಅಗಲ್ಗುಂಟೆ?
ಹ್ಞೂ ಅಣ್ಣ.
ಶಂಕರಪ್ಪರ?
ಅಯ್ಯೋ, ನಿನ್ಗೆ ಏನು ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಂಡ್ಬೇಕ ನಾನು? ನಿನಗೇನು ಈ ಕಷ್ಟಗೂ ನಿನಗೆ ಅಂದೂರಿ ಅಲ್ವಾ, ನಿನಗೆ ಮಾಡ್ಬೇಕು ಅಂತ ಬಂದು ನಮ್ಮ ಮನೆ ಸತ್ತೋದ್ರಲ್ಲ, ನನ್ನ ಜೀವನ ಹೆಂಗೆ ಈಗ?
ಅಲ್ಲಿ ನಿಮ್ಮವ್ರಿಗೆ ಫೋನ್ ಮಾಡ್ರಿ ನೀವು, ಇವ್ರಿಗೆ ಅಂತ ಕೆಂಪಣ್ಣವ್ರಿಗೆ, ಅವ್ರಿಗೆ ಕೆರೆಗೌಡ್ರಿಗೆ.
ಅಣ್ಣ ಅದಿರ್ಲಿ,
ಹಾ.
ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ನಾನು ನೀನೇ ಮಡಿಕೊಂಬೇಕಣ್ಣ.
ಅಯ್ಯ ನೀನ್ ಹಾ ಆಯ್ತು ಸರ್, ಬರ್ತೀನಿ 11 11 11 11:30 ಹಂಗೆ ಬರ್ತೀನಿ.
ಆ ಅಲ್ಲ, ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ಮಣ್ಣೆಲ್ಲ.
ಏನ್ ಏನ ಯಾಕೆ ಯಾರ್ರಿ?
ನರಸಿಂಹಣ್ಣ.
ನರಸಿಂಹಣ್ಣ, ನರಸಿಂಹಣ್ಣ,
ಯಾರು ಹೇಳು? ಓ ಇವ್ರು ಒಂದು ತುಲ್ಲಿಗೆ ನಾನು ತುಣ್ಣೇಕ ಹೇಳ್ರಿ, ಯಾರ ಹೆಸರು? ನಮ್ದೇ ಕಷ್ಟದಾಗ ನಾವಿದ್ದೀವಿ.
ನರಸಿಂಹಣ್ಣ,
ಈಗಾಗಲೇ 150 ಸಲ ಅಂದಿ. ಯಾಕೆ ನಿಮಗೆ ಪಿಡಿಸ್ಕೊಂಡೈತಾ?
ನರಸಿಂಹಣ್ಣ,
ನೋಡು, ಇನ್ನೊಂದ್ಸಲ ಹೇಳಿರ ಹಂಗೆ. ಈಗಾಗಲೇ 150 ಸಲ ಹೇಳಿರೋದ್ ನೀನು.
ನರಸಿಂಹಣ್ಣ,
ಅಯ್ಯೋ ಇವ್ ನಮ್ಮ ಇದೇನ್ ಇದ್ ಕತೆ ಇದು? ಇದೇನ್ ಕತೆ ಇದು? ನನ್ನ ತಿಕ್ಲು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ,
ಅಯ್ಯೋ ಅಯ್ಯೋ ಅಂತ ಆಯ್ನ ಇಲ್ಲಿಗೆ 200 ಸಲ ಆತಲ್ಲ.
ನರಸಿಂಹಣ್ಣ,
ಏಯ್ ಯಾವನ್ ಹೇಳ ಲಫರ್ ಆಗಳ ಆಗಳ ಇವನಮ್ಮ ಆಗಳಪ್ಪ.
ನರಸಿಂಹಣ್ಣ,
ಓಯ್ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು. ಅಯ್ಯೋ ಅಂತ ಆಯ್ನ ಹಾ
ನರಸಿಂಹಣ್ಣ,
ಏಯ್ ನಾನ್ ನೋಡೋ ಇನ್ ಕವಿಲ್ ಮೊಬೈಲ್ ಹಾಕ್ಬಿಡ್ತೀನಿ ಆಚೆಗೆ.
ನರಸಿಂಹಣ್ಣ, ನರಸಿಂಹಣ್ಣ. ಓ ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್
ಏನ್ ಹೇಳಣ್ಣ?
ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು.
ಅಯ್ಯೋ ಅಮ್ಮನ್ನ ನಾನ್ ನಕ್ರು ಅವ್ನು ಹೇಳಲ್ಲ ಯಾರು ಏನು ಅಂತ.
ನರಸಿಂಹಣ್ಣ,
ಏನ್ ಹೇಳಣ್ಣ? ಓ ಅವನ ಅಮ್ಮನ್ನ ಒಂದಿಷ್ಟು ಇದನ್ನ ನನ್ನ ಮಗ ಯಾಕೆ ಹೊರಗಡೆ ಕೊಂಡ ಇದೆ.
ನರಸಿಂಹಣ್ಣ,
ಏನ್ ಹೇಳೋ ಶಾಟಣ್ಣ? ಅಯ್ಯೋ ತಾಯಿನ ಕ್ಯಾಯ.
ನರಸಿಂಹಣ್ಣ,
ಅಯ್ಯೋ ನಮ್ಮನ್ನ ತಿಥಿಗೆ ಹೋಗ್ಬೇಕು ಹೇಳ.
ನರಸಿಂಹಣ್ಣ,
ತುಲ್ಲಣ್ಣ.
ನರಸಿಂಹಣ್ಣ. ಹಲೋ.
ಅಯ್ಯೋ ತಾಯಿನ ಕ್ಯಾಯ ಉಸಿರು ಸಿಕ್ಕಂಡಂಗ ಆತಲ್ಲ ಅವನು.
ಯಾರ್ ಸ್ವಾಮಿ? ಸ್ವಾಮಿ ಅಯ್ಯೋ ಇವನು ತಾಯಿನ ಇಲ್ಲಿ ಬೆಳಕರ್ದಾಗ್ಲಿಂದ ಬರೀ ನರಸಿಂಹಣ್ಣ ಅಂದಿದ್ದೆ ಆಗುತ್ತಲ್ಲ.
ನರಸಿಂಹಣ್ಣ ನರಸಿಂಹಣ್ಣ
ಹಾ
ನರಸಿಂಹಣ್ಣ.
ಏ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹಣ್ಣ
ಅಯ್ಯೋ ಅಯ್ಯೋ ಮಗ, ನಂಗೆ ತಿಕ್ಕಲಿಡ್ದಿದೆ ನೋಡು ಮಗ, ನಂಗೆ ತಿಕ್ಕಿ ಹಿಡ್ದಿದೆ ನೋಡು.
ನರಸಿಂಹಣ್ಣ.
ಏನ್ ಹಿಂಗಾಗಿ ಹೋತ್ ನನ್ ಕತೆ? ನಮ್ಮನ್ನ ಹಾಕ್ಯ ಇರೋದ್ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ತಿರುಗಿ ಬಂದೆ, 1 ರೂಪಾಯಿ ಕೊಡ್ಲಿ ಯಾರು?
ನರಸಿಂಹಣ್ಣ. ಹ್ಮ್ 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 ಹ್ಮ್.
ಅಯ್ಯೋ ನಮ್ಮನ್ನ ಹಾಕ್ಯ ಇಲ್ಲೇ ಅಜ್ಜಿಗೆ ಅರ್ಬೇಕಾಟ ಆದ್ರೆ ನಮ್ಮನ್ನ ಯಾವ್ದೋ ಇರೋ ಕಾಸು ತಗೊಂಡು ಕಾರಿಗೆ ಕೊಟ್ಟು ಕಾರಿಲ್ಲ ಎಲ್ಲ ಬಿಚ್ಕೊಂಡ್ ಹೋದ್ರು. ಏನ್ ಕತೆ ನೀವು ನಮ್ಮನ್ನ ಹಾಕ್ಯ ಇಲ್ಲಿ 1 ರೂಪಾಯಿ ಇಲ್ಲ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದೆ.
ಏನಣ್ಣ ಇದು ನರಸಿಂಹಣ್ಣ ನಿಂದು?
ಹಾ ಇವ್ನ ಯಾವ ತಿಕ್ಕಲ್ ನನ್ ಮಗ ಇಲ್ಲಿ 1,500 ಸಲ ಬರೀ ನಗ್ತಲೆ ಅವನು.
ನರಸಿಂಹಣ್ಣ ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ ಅಣ್ಣ, ಇನ್ನೂ ಜೋರಾಗಿ, ಇನ್ನೂ ಜೋರು, ಇನ್ನೂ ಜೋರು.
ಈಗೇನ ಹೇಳೋಣ ಒಂದ್ಸಲ, ಇದು ಯಾರು ನೀನು? ಅಯ್ಯೋ ಅಯ್ಯೋ ಹೋಗಿ ತಿಕ್ಕು ನನ್ನ ಮಕ್ಳು ತವ, ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಿಲ್ಲ ಒಂದ್ ತಾಯಿನ ಹಾಕಿ. ಅಯ್ಯೋ ಅಯ್ಯೋ ಅಯ್ಯೋ
ಹಲೋ
ಇಷ್ಟೊತ್ನಾಗ ಯಾಕೆ ಬಂದ್ರಿ? ಬ್ಯಾಡ ಐತೆ ಹಂಗ
ಹಲೋ,
ಈ ತಾಯಿನ ಇದ ಕುಡ್ಕ ನನ್ನ ಮಗ, ತಾಯಿನ ಹಾಕಿ ಈ ನನ್ನ ಮಗ ನಮ್ಮ ಅಯ್ಯೋ ಮಾಡಿನಲ್ಲ.
ಕರೆಂಟ್ ಇಲ್ವಲ್ಲ ನಾವು?
ಕರೆಂಟ್ ಹೋಗಿ
ಆ
ಕರೆಂಟ್ ಇಲ್ದ್ರೆ ನಾನು ಕೈ ಕನ ಕರೆಂಟ್ಗೆ.
ಮತ್ತೀಗ ನೀನ್ ಏನ ಕಿತ್ ಗುಡ್ಡೆ ಆಗ್ತಿದೆ ಊರಾಗ್ಲೇ?
ಅಯ್ಯೋ ಅಯ್ಯೋ ಇವನೇ ಅಂತ ನಮ್ಮ ಮಗ ನಮ್ಮನ್ ಮಾತ್ರೆ ನುಂಗಂಗ್ ಮಾಡಿನಲ್ಲ.
ಲೇ ಕುಡ್ಕ ನನ್ನ ಮಗನೇ, ನೀನು ಕುಡ್ಕ ಅಲ್ವ? ನಮ್ಮ ಮೊದ್ಲು ಚರಂಡಿಗೆಲ್ಲ ಬಿದ್ದು ಒದ್ದಾಡಿವಲ್ಲ.
ಅದಕ್ಕೆ ಇವಾಗ ಬಿದ್ದೋಗಣ.
ಲೇ ನೀನ್ ಬಿದ್ದೋಗ್ದೆ ಇನ್ನೇನು ಲೇ? ಈಗ ಕರೆಂಟ್ ಇಲ್ವಲ್ಲ, ಹೆಂಗ್ ಮನೆ ಕಾಣೋದು? ಫ್ಯಾನ್ ಹೆಂಗೋ ತಿರುಗ್ಬೇಕು ನಮ್ಮ ಮನೆಗೆ. ಒಂದು ಕಟ್
ಫ್ಯಾನ್ ತಿರುಗಿದ್ರೆ ಅದಕ್ಕೆ ಫ್ಯಾನ್ ತಿರುಗಿಲ್ಲ, ನಾವೇ ಮಾಡೋದಕ್ಕೆ.
ಲೇ, ಒಂದ್ ಬೀಸಣ್ಗೆ ತಣ್ಣ ಬಾರಲ್ಲಿ ನಂಗೆ ಸೆಕೆ ಬೀಸ್ಲೇ.
ನನಗೇನು ತಲೆಗೆ ಬೇಕತ್ತೀರ ಅದೇ ನಾನು.
ಲೈ ನರಸಿಂಹ, ನರಸಿಂಹ, ಲೈ ಏನ್ ಹಂಗ್ ಹುಡುಕ್ತಿದ್ಯಾ?
ಮಾತ್ರೆ.
ಏನ್ ಮಾತ್ರೇನೋ?
ತಲೆನೋವು.
ಯಾರಿಗೋ?
ಹೇಳ್ತಿದ್ದೆ.
ಆ ಯಾರಿಗೋ ತಲೆನೋವು?
ನಮ್ಗೆ.
ಯಾವ್ದೋ ಅಜ್ಜಿನ ಕೆಣಕಿದ್ಯಾ, ಅಜ್ಜಿ ಮಕ್ಕು ಉಗ್ದಿರ್ಬೇಕು.
ಹಾ, ಕಣಕಿದ್ದೀವ.
ಹ್ಮ್.
ಹಾ. ಹ್ಮ್, ಆಯ್ತು.
ನರಸಿಂಹ, ನರಸಿಂಹ,
ತಾಯಿನ ಅಕ್ಕ ಏನ್ ಕರ್ಮನಪ್ಪ ನಮ್ಮನ್ನ ಅಕ್ಕ. ಅವನ ಮರ ಬಿದ್ದು ಐತೆ, ಕರೆಂಟ್ ಐತೆ, ರೆಡಿ ಮಾಡು ಅಂತ ಅವನು ಹೇಳ್ತಾನೆ.
ಮಳೆ ಬತ್ತಾಯ್ತಣ್ಣ ಜೋರಾಗಿ.
ಮಳೆನಾ?
ಹ್ಮ್.
ಇಲ್ಲೆಲ್ಲ ಅಲ್ಲಿ 7 ಮನೆ ಬಿದ್ದು ಹೋಗ್ಯಾವೆ.
ಅದಕ್ಕೆ ಕಳ್ಳೆ ಇಲ್ಲಿ ಯಾರ ಹೋಯ್ದ್ರು ನಮ್ಮನ್ ನೆಂದೋಗ್ಬಿಟ್ಟಿದೀನಿ ಫುಲ್ ಮಳೆಗೆ. ಯಾರು ನೀರು ಇದ್ರೋ ಮಳೆ ಬಂತೋ ಒಂದು ಗೊತ್ತಾಗ್ತಿಲ್ಲಪ್ಪ.
ಹಾ, ಕಕ್ಕಿರೋದ್ರ ಮೇಲೆ ಮನೆ ಕಂಡಿದ್ವಿ, ಅದಕ್ಕೆ ಹಂಗಾಗ್ತಾ ಐತೆ.
ಇದೇ ಮಳೆ ಬರ್ಲಿಲ್ವನೋ?
ತೋಲ್ಡ್ ಬಂದೈತಿ ಮಳೆ. ನಿಮ್ಮ ಸುಳ್ಳಿನ.
ಏನೋ ಉಸ್ರು ಹಂಗಾಡ್ತಿದೀಯಾ?
ಅಯ್ಯೋ ಹೋಗಪ್ಪ.
ನರಸಿಂಹ, ನರಸಿಂಹ, ನರಸಿಂಹ,
ನಮ್ಮನ್ನ ಹುಚ್ಚ ಯಾಕೋ ಬಿಡಲ್ವಲ್ಲ.
ನರಸಿಂಹ,
ಹಾ,
ನರಸಿಂಹ,
ಏನ್ರಿ?
ಏನ್ ಮಾಡ್ತಿದ್ಯಾ? ಗಾಡಿ ತಗೊಂಡು ಅದೆಂತದೋ ಕಿತ್ತೋಗಿರೋ ಎರಡು ಉಂಗ್ರ ವಾಲೆ ಇಟ್ಕೊಂಡಿದ್ಯಲ್ಲ ಕಿವಿಗೆ, ಅದ್ರ ಜೊತೆಗೆ ಎರಡು ಬಳೆ ಹಾಕೊಂಡ್ಬಿಡು.
ಹಾ ಹ್ಮ್
ಅಂಗಲ ಕರಿದಾರೆ ಇಂಗಲ ಕರಿಲಾರೆ ಇಂಗಲ ಕರಿಲಾರೆ.
ಹ್ಮ್ ತುಲ್ಲಿನ ಕರಿಲ್ಲ ನಿಮ್ಮ ತುಲ್ಲಿನ ನಾನ್ ಹೆಂಗನ ತಿರ್ಗಾಡ್ತೀವಿ ಅದಕ್ಕೆ.
ಏನೋ ಯಾಕೋ ಹಸುರು ಹಂಗ್ ಬಿಡ್ತೀಯ?
ಉಷ್ಣತೆ ಕುಂತ ಇದು ಅಂದನೆ ಬರಲ್ಲ ಈಚೆ.
ಆ ತಿಕ್ ಏ ತಿಕ್ ತಿಕ್ದೊಳಗ್ ಬೆಟ್ಟಿಕ್ಕಳು.
ಒಂದನೇ ಬರ್ತಾ ಇಲ್ಲ ನೋಡು, ತಾಯಿನೇ ಉರಿ ಉರಿ ಉರಿತೈತಿ ಯಾಕೋ.
ಉಸಿರು ಬಿಡೋ ಜೋರಾಗೆ, ದಮ್ಮು ದಮ್ ಕಟ್ಟೋ.
ದಮ್ ಕಟ್ರೆ ನೀರ್ ಕಾಂತಲ್ಲ, ಈಗಲೇ ಉಸಿರಾಡಕ್ ಆಗಲ್ಲ, ಹಂಗ ತಿಣಿಕಿರು ಬರ್ತಾ ಇಲ್ಲ ಒಂದ್ ತೊಟ್ಟಿ ಈಚೆ.
ಮತ್ತೆ ತಿಕ್ದೊಳಗ್ ಕೈ ಇಕ್ಕೋ.
ತಾಯಿನ ಅಕ್ಕ.
ನರಸಿಂಹ, ನರಸಿಂಹ, ನರಸಿಂಹ,
ಏನಪ್ಪ?
ಹೇಳೋ, ಮಾತಾಡ, ಅಪ್ಪ ಅನ್ನೋ.
ನಮ್ಮ ಅಪ್ಪನೇ ನಾನು ಅಪ್ಪ ಅಂದಿಲ್ಲ.
ಇನ್ನೇನಂತಿದ್ದೆ? ಹಂಗಾರ ಅವ್ನು ನಿಮ್ಮ ಅಪ್ಪ ಅಲ್ಲ ಅನ್ಸುತ್ತೆ, ಅದಕ್ಕೆ ಅಪ್ಪ ಅಂದಿಲ್ಲ
ಹ್ಮ್.
ಅಲ್ವಾ? ಏನ್ ಅಷ್ಟ್ ಜೋರಾಗಿ ಉಯ್ತಿದ್ಯಾ?
ಸೊ ಅಮ್ಮನ ಎಲ್ಲ ಪ್ರತಿಯೊಂದು ಹೇಳ್ಬೇಕಾ?
ಯಾರ್ದ ಮನೆ ಒಳಗೆ ಹೋಗಿದ್ದೆ ನನ್ನ ಮಗ ಎಷ್ಟೊತ್ತಾಗ 10:30 ಆಯ್ತು ಅಂದ್ರೆ ಯಾರ್ದ ಮನೆಗ ಮೆಲ್ಲಗ್ ನಿಮ್ಮ ಮನೆಯವರೆಲ್ಲ ಮನೆ ಕಡೆ ಮೇಲೆ ಬೇರೆ ಮನೆ ತಕ ಹೋಗಿದ್ಯೇನೋ?
ಒಂದನ ಅಚ್ಚುಕಟ್ಟಾಗಿ ಮಾತಾಡಲ್ಲ.
ಏಯ್ ಜೋರ್, ಏಯ್ ನರಸಿಂಹ ಜೋರಾಗಿ ಮಾತಾಡ್ಬೇಡ, ಮೆಲ್ಲಗ್ ಮಾತಾಡು, ಅವ್ರು ಎದ್ಬಿಡ್ತಾರೆ ಪಕ್ಕದ ಮನೆಯವರು.
ಎಲ್ಲ
ಏ ನಿಮ್ ಅಗಳಲ್ಲಿ ನಿಮ್ ವಾತುನ ಯಾರೋ ಹಿಡ್ಕೊಂಡು ಹೋಗ್ತಾರ ನೋಡ್ಲಾ. ಲೇ ನರಸಿಂಹ ಈಚೆಗ್ ಬಾ, ಈಚೆಗ್ ಬಾ. ನರಸಿಂಹ, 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 ನರಸಿಂಹ,
ಅಮ್ಮ ನೀ ಮಾತ್ರ ನುಂಗಿ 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 ಅದ ಉಷ್ಣತೆ.
ನರಸಿಂಹ, ನಿಮ್ ವಾತುನ್ನೇ ಹಿಡ್ಕೊಂಡು ಹೋಗ್ತಾರ ನೋಡ ಯಾರು.
ಓ ನಿಲ್ಕೊಂಡು ಹೋದ್ ಅಲ್ಲೇ ಕೈ ಕಾಲು ಬಿದ್ದೋಗ್ತೈತೆ ನಮ್ಮ ಮನೆ ದೇವ್ರದ್ದು.
ಓ ನೀನು ಕಂಡರ ಹೆಣ್ಮಕ್ಳನ್ನ ಹೋಗಿ ಹಿಡ್ಕೊಂಬೇಕಾರೆ ಏನು ಬಿದ್ದೆ ಹೋಗಿಲ್ಲ ನಿಂಗೆ?
ತಾಯಿನ ಹಾಕಿ ಇವ್ನು ಎಷ್ಟ್ ಜನ ಕೊಟ್ಟಿದ್ ನನ್ನ ಮಗ, ಬರೀ 150 ಸಲ ಅದನ್ನೇ ಹೇಳ್ತಾರೆ.
ಹಾ
ನಮ್ಮನ್ ಲಾಸ್ಟಿಗೆ ನನ್ನ ಚಾಪೆನು ತಲ್ದಿ ಮಾಜಿಗ್ ಮರಕ್ ಮಾಡ್ತಾನೆ ಇವಾಗ ಇವನು ಯಾವ ಕೊಡ್ತಾನ ನನ್ನ ಮಗ.
ಲೇ ನೀನ್ ಮನೆ ವಾತ ಬೇರೆ ಹಿಡ್ಕೊಂಡ್ರೆ ಕೈ ಕಾಲು ಬಿದ್ದೋತವೆ, ಬೇರೆಯವ್ರ ಮನೆ ಹೆಣ್ಮಕ್ಳು ನೀನ್ ಹಿಡ್ಕೊಂಡ್ರೆ ನಿಂಗೇನು ಬಿದ್ದ ಹೋಗಿಲ್ಲ.
ಹೋಗ್ತದೆ ನಿಮ್ಮ ಈಗ ನಿನ್ಗೇನ್ ನಿನ್ನೇನ್ ಆಸ್ತಿ ಪರಿಶೀಲನೆ ಯಾಕೆ ಯಾವಾಗ್ಲೂ ಅದನ್ನೇ ಹೇಳ್ತೀಯಲ್ಲ?
ಅದಕ್ಕೆ ಹೇಳು, ಅದಕ್ಕೆ
ಯಾವಾಗ್ಲೂ ಸ್ವತಂತ್ರ ಬಂದಾಗ ಈಗ ಸ್ವತಂತ್ರ ಬಂದಿರೋ ನಂಗೆ ಆಡ್ತೀಯ?
ಈಗ ನೀನು ಒಪ್ಕೊ, ನಾಳೆಯಿಂದ ದಿವಸ ಒಂದೊಂದು ಪಾಕೆಟ್ ಫ್ರೀ ಕೊಡ್ತೀಯ ನಂಗೆ.
ಚರ ಬೇರೆ ಕೊಡೋಣ
ಮತ್ತೀಗ ಅವನ ಅಮ್ಮನಕ್ಕೆ ನಾನು ಎಲ್ಲಾರು ನಿನ್ ಬಂಡವಾಳ ಫುಲ್ ಎಲ್ಲಾರು ಹೇಳ್ಕೊಂಬರ್ತೀನಿ.
ಹೇಳ್ಕೊಂಬೋಗು ನಮ್ಮನ್ನ ಹೇಳ್ಕೊಂಬಂದ ಅದಕ್ಕೆ ನಾನೇ ಅವನು ಉಸಿರಾಡ್ಬಿಡಲ್ವಲ್ಲ ಅವನ್ ತಾಯಿನ ಹಾಕಿ.
ಯಾರ ಮನೆಗೆ ಹೋಗಿದ್ದಿ ಹಿಂಗ್ ಜೋರಾಗಿ ಉಸಿರಾಡ್ತಿದ್ದೀಯ? ಯಾರ್ದ ಮನೆಗೆ ಹೋಗಿದ್ದೀಯ ಎದ್ರಕೊಂಡು ಹಿಂಗ್ ಉಸಿರಾಡ್ತಿದ್ದೀಯಾ? ಕೊಡು ನೀವು ಹೆಂಡತಿ ಕೈಲಿ ಫೋನು, ಅವ ಅಕ್ಕನ ಕೈ, ವಿಶಾಲ್ ಅಕ್ಕನ ಕೈಲಿ.
ತಾಯಿನ ಹಾಕಿ ಯಾರ ಮನೆ ಹಾಳು ಮಾಡಿದ್ದೆ ನಾನು? ಈಗ ಹೊಡ್ಕೊಂಡಿಕ್ಕೆ ಅಂತಾನೆ ಅಲ್ಲ ಮಗ, ಇವನ್ ಯಾರು ಕುಡ್ದ್ಬಿಟ್ಟು
ಆಫ್ ಮಾಡು.
ಆಫ್ ಮಾಡು.
ಕಟ್ ಮಾಡು.
ಹಲೋ ಅಕ್ಕ, ನರಸಿಂಹಣ್ಣ,
ಎಂಥ ಕುಡ್ಕ ನನ್ ಮಗ, ಅನಿಷ್ಟ್ ಕುಡ್ಕ, ಅನಿಷ್ಟ್ ಕುಡ್ಕ ಇಕ್ಕು.
ನರಸಿಂಹ,
ಇವ್ನು ನಮ್ಮನ್ 3 ಬಾಟ್ಲಿ ನುಂಗಂಗ್ ಮಾಡಿದಲ್ಲ ಇವನ್ ತಾಯಿನ ಯಾಕೆ ಈಗ
ಏಯ್ ಅವ ಅಕ್ಕ ಮನೆ ಕಂಡೈತೆ, ಕಾಲನ್ನ ಒತ್ತು, ಅದನ್ನ ಪಾಪ ಕಳ್ಕೊಳ್ಳೋ.
ಕಾಲ
ಒತ್ತು ವಿಶಾಲ್ ಅಕ್ಕನ್ ಕಾಲು ಒತ್ತು,
ಹಾ
ಒತ್
ಇವನೆಂತ ನನ್ನ ಮಗ ಇಷ್ಟ ಅದಕ್ಕೆ ಕುಡ್ದು ಅಚ್ಚುಕಟ್ಟಿಗೆಲ್ಲ ನಾವು ಸೊಳ್ಳೆ ಕಡ್ದು ಜ್ಞಾನ ಇಲ್ದಂಗ್ ಬಿತ್ಕೊಂತಾರೆ. ಇವನೆನ್ನ ಕುಡ್ದು ಬಿಟ್ರೆ ಬಡ್ಕೊಳೋದೇನ ಕಾಯಿಲೆ ಐತೆ ಇವನ್ಗೆ?
ಏಯ್ ಒತ್ತ ಕಾಲು ಅನ್ನ ಬಾ ಆ ಶಕುನಿ
ಎಲ್ಲ ಮೈನದು ಕುಡ್ದು ತಿಕ್ಕ ಊಸ್ ಕಿತ್ಕೊಂಡಂಗ್ ಮನಿಕಂತಾರೆ. ಇವ್ನ ಯಾರು ಕುಡ್ದು ಬಡ್ಕೊಳ ಇವನ್ ಮನಗಾಣ್ಣಲ್ಲ ಇವನು. ನನಗೆ ಇವಾಗ ತಿಕ್ಲಿಡ್ಸಿ ನನಗೆ ಮನಗದಂಗ್ ಮಾಡಕ್ಕೆ ಎಲ್ಲ ಪ್ರಪಂಚನೇ ಮಣಿಕಂದಿದ್ ಕುಡ್ದು ಇವನು ಇಷ್ಟೊತ್ತಾದ್ರೂ ಮನಗಿಲ್ಲ ಅಂದ್ರೆ ಇವನ್ನೆಲ್ಲೋ ಕುಡುಗ್ ತಿಕ್ಲ, ಕುಡುಗ್ ತಿಕ್ಲ.
ನರಸಿಂಹಣ್ಣ, ನರ್
ಓ ನಾಟಕ ಮಾನಸ್ತಾನೆ
ನರಸಿಂಹಣ್ಣ,
ಆ
ಲಕ್ಷ್ಮಿ ಬಂದಳು ಈಚೆಗೆ ಬಾರೋ,
ಆ
ಲಕ್ಷ್ಮಿ ಬಂದಳು ಬಾರ ಈಚೆಗೆ.
ಅಯ್ಯೋ ತಾಯಿನ.
ಹಾಂ
ನೀನ್ ಅವ್ರಿಗೆ ಈಗ ಅದೇನೋ ಪರಂಗಿನ ಗಿಡದಲ್ಲೂ ನುಗ್ಗೆಕಾಯಿ ಗಿಡದಲ್ಲೂ ಕದಗಳು ಮಾಡ್ತಾರಂತೆ.
ಹಾಂ ಹಾಂ
ಕದ, ಕಿಟಕಿಗಳು, ವಾಸ್ಕಲ್ಲು.
ಪರಂಗಿ ಗಿಡ ನುಗ್ಗೆ ಗಿಡ,
ಹ್ಞೂ
ಪರಂಗಿ ಗಿಡ ನುಗ್ಗೆ ಗಿಡದಕ್ಕೆ ಬಾಗಿಲು ನಿಲುವು ವಾಸಲ್ ಮಾಡ್ತಾರ.
ಹ್ಞೂ ಅಣ್ಣ, ಹೊಸ್ದಾಗಿ ಮಾಡ್ತಾರೆ. ಮೊನ್ನೆ ಸ್ವಾಮಿನವ್ರು ಬಂದು ಕೇಳ್ಕೊಂಡೋದ್ರಲ್ಲ, ಅವ್ರು ಯಾರೋ ಗುಬ್ಬಿಗೇಟ್ನವರು.
ನಿಮ್ಮ ಹೆಸರೇನು ಹೇಳಿ?
ನಾ ಅನ್ನೋರಣ್ಣ, ನಾನು ಮಾವಿನಕಾಯಿ ತೋಟ.
ಈ ಮಧ್ಯೆ
ನನ್ನ ತಂಗಿ
ಎಲ್ಲನ ಏಟ್ ಗಿಡ ಆಯ್ತ್ರ ನಿಮ್ಗೆ?
ನನ್ನ ತಂಗಿ ಮನೆಗೆ ಬಂದಿರ್ಲಿಲ್ವ ನೀನು ಭೀಮಸಂದ್ರಕ್ಕೆ?
ಅದೇ ಈ ಮಧ್ಯೆ ಏನು ಏಟ್ ಗಿಡ ಆಯ್ತಾ?
ಯಾಕೆ?
ಇದು ಯಾವ್ದೋ ಅಲ್ಲ ಏಟ್ ಗಿಡ ಆಯ್ತಾ ಅಥವಾ ಇನ್ನ ಎಲ್ಲ ಇದು ನುಗ್ಗೆ ಗಿಡದಾಗೆ ಇದು ಹಾಗೆ ಬಾಗಿಲು ನಿಲುವು ವಾಸಲ್ ಅಂತಂದ್ರಲ್ಲ, ಇದು ಏಟ್ ಗಿಡ ಆಯ್ತಾ ಬುಲ್ಡಿಗೆ ಅಥವಾ ಏನ ನೀವು ಮಾನಸಿಕವಾಗಿ ಏನ ಅಸ್ವಸ್ಥರ ಆಯ್ತು ಅಂತ ಕೇಳ್ತಾ ಇದ್ವಿ.
ಹಲೋ ಅಣ್ಣ, ನುಗ್ಗೆಕಾಯಿ ಗಿಡ, ನುಗ್ಗೆ
ಹ್ಮ್ ಸ್ವಾಮಿ ನಮಗೆ ತಿಕ್ಲಿರೋಗಿದೆ, ನಿಮ್ಗೇನ ಬುದ್ಧಿ ಭ್ರಮಣೆ ಆಯ್ತು ಸಾಹೇಬ್ರೆ ಅಂತ ನಾನು ಕೇಳ್ತಾ ಇರೋದು.
ಅಣ್ಣ ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊ ಇಲ್ಲಿ.
ಹಾ
ನುಗ್ಗೆಕಾಯಿ ಗಿಡ ತೆಂಗಿನಕಾಯಿ ಗಿಡ ಬೆಳ್ದಂಗ್ ಬೆಳ್ಸಿದೀನಿ 5 ಎಕರೆ 2.5 ಎಕರೆಗೆ.
ಓ ಎಷ್ಟು ಎಕರೆಗನ ನೀವು ಒಳ್ಳೇದು ನುಗ್ಗೆ ಗಿಡದಾಗ ವಾಸಲ್ ಮಾಡ್ತಾರೆ ಅಂತ ಇಡೀ ಪ್ರಪಂಚದಾಗ ಯಾರನ್ನ ಮಾಡ್ತಾರೆ ಅಂದ್ಬಿಟ್ರೆ ನಾನೇ ಇವಾಗ ಹೋಗಿ ಹುಚ್ಚ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬಿಟ್ಟಿದ್ದೀನಿ.
ಹ್ಮ್ ಅಣ್ಣ
ಅಲ್ರಿ ನೀವು ಏನ್ ಮಾಡ್ತೀರಾ?
ಅಣ್ಣ ಅವರು ಗುಬ್ಬಿಗೇಟ್ನವ್ರು ಸಾಮಿಲ್ನವ್ರು ಬಂದು ಕೇಳ್ಕೊಂಡು ಹೋದ್ರಣ್ಣ.
ಇದೇನ್ ಸ್ವಾಮಿ ತಿಕ್ಕಿಡೆ ಮಾತಾಡ್ತೀರಾ ನೀವು?
ಓ ನಿಮ್ಮ ದೇವ್ರಣೆ, ನಿಮ್ಮ ಮೇಲೆ ಆಣೆಗೂ ನಾನು ಸುಳ್ಳು ಹೇಳ್ತಿಲ್ಲ.
ನಮ್ಮ ಮೇಲೆ ಹಾಕಕ್ಕೆ ಕೇಳ್ತೀರಾ? ನುಗ್ಗೆ ಗಿಡದ ಇದ್ರಾಗ ಏನಾದ್ರು ಪರಂಗಿ ಗಿಡದಾಗ ವಾಸಲ್ ಮಾಡ್ತಾರ?
ಮದ್ಲಿ ಅಣ್ಣ ಖಂಡಿತ ಈಗ ಮಾಡ್ತಾರಣ್ಣ, ಅದು ಡಿಸೈನ್ ಮಾಡ್ತಾರಲ್ಲಣ್ಣ.
ನನಗೆ ನನ್ನ ತಲೆ ಬಿಸಿ ಆಗ್ತಾ ಇದ್ರಿ ಇದು ಕೇಳಿ.
ಅಣ್ಣ ಅಣ್ಣ ಡಿಸೈನ್ ಮಾಡ್ತಾರಲ್ಲಣ್ಣ.
ಅಯ್ಯೋ ಡಿಸೈನ್ ಮಾಡಾಟ ಎಲ್ಲ ಇದು ನುಗ್ಗೆ ಗಿಡದಾಗೆ ಪರಂಗಿ ಗಿಡದಾಗ ವಾಸಕಲ್ಲು ಅಂತ ಅಂದ್ರೆ ಎಲ್ಲ ನಮ್ಮನ್ನ ಕೆರ ಹೊಡ್ದಂಗು ಎಲ್ಲವ್ರ.
ಅಣ್ಣ ಬೇಕಾದ್ರೆ
ಅಲ್ಲ ಫಿನಿಶಿಂಗ್ ಹೆಂಗ್ ಗೊತ್ತಿದೆ ಅದ್ರಾಗೆ?
ಅಣ್ಣ ಖಂಡಿತ ಬರುತ್ತೆ ಅಣ್ಣ. ನೀನು ನಿನ್ಗೆ
ಖಂಡಿತ ಖಂಡಿತ ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿಸಿ ಆಸ್ಪತ್ರೆಗೆ.
ಅಣ್ಣ ಖಂಡಿತ ಇಲ್ಲಿ ಹೇಳ್ತೀನಿ ಕೇಳಿಸ್ಕೊ.
ಖಂಡಿತ ಅಲ್ಲ, ಖಂಡಿತ ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿಸಿ. ನಮ್ಮನ್ನ ಯಾಕೆ ಸಿಕ್ಕಿಡಿಸ್ತೀರ?
ಅಲ್ಲ ನಾವು ನಮ್ಮ ತಾಯಿನಿಗೂ ಇಲ್ಲಿ ಕೇಳಿ, ನಿಮ್ಮ ತಾಯಿ ಸತ್ತಾಗ್ಲೂ ಹಾ
ಸ್ವಾಮಿ, ನಮ್ಮ ತಾಯಿ ಅಲ್ಲೇ ಹತ್ರ ಬಿಡ ವಯಸ್ಸು ಕಳೆದೈತೆ, ಯಾಕೆ ತಾಯಿ ಮೇಲೆ ಹಣೆ ಇಕ್ತೀರಾ
ಅಲ್ಲ ಅಣ್ಣ, ಮತ್ತೀಗ ನಿನ್ಗೆ ಗೊತ್ತಿಲ್ದಿದ್ ವಿಷಯ ನಾನು ಹೇಳ್ಕೊಡ್ತೀನಲ್ಲ ಅಣ್ಣ. ಇದು ನುಗ್ಗೆಕಾಯಿ ಗಿಡದ ಪರಂಗಿ ಗಿಡದಾಗ ಹೊಸ ಕದ ಮಾಡೋಕ್ ಬಂದೈತೆ. ಈಗ ರೆಡಿಮೇಡ್ ಕದಗಳು ಬರುತ್ತಲ್ಲಣ್ಣ.
ಸ್ವಾಮಿ?
ಹಾ
ನುಗ್ಗೆ ಗಿಡದಾಗು ಪರಂಗಿ ಗಿಡದಾಗು ಹಾಸ್ಕಾಲ್ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ತರುವಾಗೆಲ್ಲ ನಮ್ಸಿಂತ ಒಂದ್ಸಲ ನೆಗಿತು ಅಂದ್ರೆ ಪರಂಗಿ ಗಿಡನು ವಾಸ್ಕಲ್ ಇರಲ್ಲ, ನುಗ್ಗೆ ಗಿಡ ವಾಸ್ಕಲ್ ಎಲ್ಲ ತಗೊಂಬಂದು ಚೀಲ ತುಂಬ್ಕೊಂಬಂದು ನಿಮ್ಮ ಕೊಡಿಸ್ತಾರೆ, ಕರ್ಕೊಂಡೋಗಿ ಬೆಂಕಿ ಕೊಡ್ತಾರೆ ಶಾಮಿಲ್ಗೇನು.
ಹಾ
ಹಾ,
ಥೋ, ಈ ಅಣ್ಣಂಗೆ ಹೇಳೋದು ಅರ್ಥ ಅಣ್ಣ. ನರಸಿಂಹಣ್ಣ.
ಹಂಸ್ಗಳು ಇದಾವಲ್ಲ ಅಣ್ಣ, ಹಂಸ್ಗಳು ಹಂಸ್ಗಳು ಇದಾವಲ್ಲ, ಹಂಸಿಂತ ನೆಗರಿಸ್ತಾ ಅಂದ್ರೆ ನೆಗೆಯಾಡ್ದನು.
ಹಾ ಏನು? ಹಾ ಹಾ ಹಾ
ಫಿನಿಶಿಂಗ್ ಬಾಕ್ಲು ಎಲ್ಲೂ ಇರಲ್ಲ, ಫಿನಿಶಿಂಗ್ ಕಿಟಿಕೆ ಬಾಕ್ಲು ಇರಲ್ಲ, ಫಿನಿಶಿಂಗ್ ಫರ್ನಿಚರ್ ಇರಲ್ಲ, ಫಿನಿಶಿಂಗ್ ದಿವಾನ್ ಕಾಟು ಇರಲ್ಲ, ಎಲ್ಲ ಪುಡಿ ಪುಡಿಯಾಗಿ ಹೋಗ್ತವೆ.
ಹಾ
ಆಮೇಲೆ ಕೊಟ್ಟಂತ ತಗೊಂಡೋಗಿ ಸಾಮಿಲಿ ಸಮೇತ ಬೆಂಕಿ ಇಟ್ಬಿಡ್ತಾರೆ ಸ್ವಾಮಿ. ಈ ವಿಚಾರ ಹೇಳ್ಬೇಡಿ, ತಲೆ ಕೆಟ್ಕೋಗ್ಬಿಟ್ಟು ಆಫ್ ಮಾಡಿ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿಸ್ಕೊ. ಇಲ್ಲಿ ಆ ಕುಣ್ಗೂಲ್ ಹತ್ರ ಮದ್ದೂರ್ ಹೋಗಲ್ಲ, ಮದ್ದೂರ್ಗ್ ಹೋಗಲ್ಲ ರೋಡು. ಹಾ
ತಲೆ
ಹಲೋ ಅಣ್ಣ, ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊ. ನಿಂಗೆ ತಲೆ ಕೆಡ್ಸಕ್ ನಂಗೆ ನಾನು ಇವನಲ್ಲ, ಒಂದ್ ಸ್ವಲ್ಪ ಹೇಳೋದ್ ಕೇಳಿಸ್ಕೊ. ಹಲೋ
ಹಲೋ
ಅಣ್ಣ, ಈ ಕುಣ್ಗೂಲಿಂದ ಮದ್ದೂರ್ಗ್ ಹೋಗಲ್ವ ರೋಡು?
ಎಲ್ಲ ನೋಡಿದೀನಿ, ಕುಣಗುಲಿಂದ ಮದ್ದೂರ್ಗೆ ಹೋಗ್ತಿದ್ದೆ.
ಓ, ಒಂದ್ ನಿಮಿಷ ಹೇಳದ ಕೇಳಿಸ್ಕೊಳಯ್ಯ.
ಹಾ
ಅಲ್ಲಿ ಕುಣ್ಗೂಲಿಂದ ಮದ್ದೂರ್ಗ್ ಹೋಗಲ್ಲ ರೋಡಾಗೆ ಬೆಂಗಳೂರಿನವರು ಮೊನ್ನೆ 3.5 ಎಕರೆಗೆ ಬಂದು ತಗೊಂಡ್ ಹೋಗೋರೆ.
ಹಾ
ನಾನು ಸುಳ್ಳು ಹೇಳ್ತಾ ಇಲ್ಲ, ಬಂದು ತಗೊಂಡೋಗಿರೋದು ನನ್ಗೆ. ಈ ಇದ್ರಲ್ಲಿ ಯಾವ್ದಾಗಪ್ಪ ಬೆಂಗಳೂರಾಗಿ ಕೃಷಿ ಇಲಾಖೆ ಐತಲ್ಲಣ್ಣ.
ಸಾರು, ಈ ಪರಂಗಿ ಗಿಡ ಆಮೇಲೆ ನುಗ್ಗೆ ಗಿಡ ಐತಲ್ಲ,
ಹಾ
ಪರಂಗಿ ಗಿಡದಾಗ ಕಾಯಿ ಜಾಸ್ತಿ ಬಿಟ್ರೆ, ಕಾಯಿ ಬಿಟ್ರೆ ಯಾವ್ದಾರ ಒಂದ್ ಚೂರು ಸುಮ್ಮನೆ ಗಾಳಿ ತೋಬೆಚ್ಚಿಗೆ ಬೀಸಿದ್ರೆ ಪರಂಗಿ ಗಿಡ ಮುರಿದು ಹೋಗ್ತೈತೆ.
ಹಾ ಹಾ ಹಾ
ನುಗ್ಗೆಕಾಯಿಯನ್ನ ಒಂದ್ ದಿವ್ಸ ಯಾವನ ಜಾಸ್ತಿ ಬಂದ್ ಕಾಯಿ ಬರೋ ಟೈಮ್ಗೆ ಒಂದ್ ಚೂರು ಹಿಂಗ ಹತ್ತೈತಿ ಹಿಂಗ ಅಲ್ಲಾಡ್ದು ಅಂದ್ರೆ ನುಗ್ಗೆ ಮರನೇ ಮುರಿದು ಹೋಗ್ತೈತೆ. ಅಂತದ್ರಾಗ ಬಾಗಿಲು ಫಿನಿಶಿಂಗ್ ಹೆಂಗ್ ಬರ್ತವೆ, ಕಿಟಿಕೆ ಹೆಂಗ್ ಫಿನಿಶಿಂಗ್ ಬರ್ತವೆ, ನಿಮ್ಗೆ ಯಾವ್ದಕ್ಕೂ ನೀವು ಯಾವ್ದಕ್ಕೂ ಒಂದ್ಸಲ ಹೋಗಿ ಹಾಸ್ಪಿಟ್ಲ್ ಚೆಕ್ ಈಗಲೇ ಫಸ್ಟ್ ಸಣ್ಣದ್ರಾಗೆ ಚೆಕ್ ಮಾಡ್ಸೋದು ಒಳ್ಳೇದು ಅಂತ ನನ್ನ ಅನುಭವ.
ಅಣ್ಣ ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊಳ್ಳೋಣ ನರಸಿಂಹಣ್ಣ, ನೀನು ಸುಮ್ಮನೆ ಮಾತಾಡಿದ್ದೆ.
ನಮಗೆ ತಿಕ್ಲಿಡಿದೆ ಅಣ್ಣ, ನಮಗೆ ತಿಕ್ಲಿಡಿದೈತೆ.
ಹಾ
ಹಿಂಗೆಲ್ಲ ಕೇಳ್ಕೊಂಡ್ ಕೇಳ್ಕೊಂಡ್ ಮನೆಗೆ ಹೋಗಿ ಜಗಳ ಆಡಿ ನಮ್ಮ ಮನೆಗೆ ಹಿಂಗಿದ್ರಿಂದ ಅರ್ಧ ಗಲಾಟೆಗಳಾಗಿ ಅದ್ಲು ಬದ್ಲಾಗಂಗ್ ಮಟ್ಟ ಐತ್ ನಮ್ದು.
ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊ. ಬೆಂಗಳೂರಲ್ಲಿ ಕೃಷಿ ಇಲಾಖೆ ಐತಲ್ಲ, ಅವರು ಒಂದಿಷ್ಟು ಬೀಜ ಕೊಟ್ಟಿದ್
ಕೃಷಿ ಇಲಾಖೆ ಕೃಷಿ ಇಲಾಖೆ ಅಂತ ನಮ್ಮ ತಲೆನೇ ಕೆಟ್ಟೋದು.
ತಡಿ ತಡಿ, ಅವರು ಬೀಜ ಕೊಟ್ಟಿದ್ರು ಗೊತ್ತಾಯ್ತಾ?
ಹ್ಞೂ ಹಾಂ
ಫಾರಂ ಬೀಜ ಅಂತ ಇದನ್ನ ಹಾಕ್ರಿ, ತುಂಬಾ ಚೆನ್ನಾಗ್ ಬರುತ್ತೆ, 3 ತಿಂಗಳು ಬೆಳೆ ಇದು ಪರಂಗಿ ನುಗ್ಗೆಕಾಯ್ದು, ನಾವೇ ಬಂದು ತಗೊಂಡೋಗ್ತೀವಿ ಅಂತ ಅವ್ರು ಬಂದಿದ್ರು ಸರ್ಕಾರದಿಂದ.
ಅವ್ರು ಬಂದು ಕಮ್ಮಿ ರೇಟಿಗೆ ಕೇಳಿದ್ರು. ಆಮೇಲೆ ಗುಬ್ಬಿಗೇಟ್ನವ್ರು ಯಾರೋ ಸಾಮಿಲ್ನವ್ರು ಬಂದು ಕೇಳಿದ್ರು, ನಮ್ಗೆ ರೇಟ್ ಅರಿಲಿಲ್ಲ, ಗೊತ್ತಾಯ್ತಾ?
ಹಾ ಹಾ ಹಾ
ಅಲ್ಲೇದು ಕುಣ್ಗುಲಿಂದ ಮದ್ದೂರ್ ರೋಡಾಗೆ ಬಂದ್ ತಗೊಂಡೋದ್ರು ಅವ್ರು ಯಾರೋ, ಗೊತ್ತಾಯ್ತಾ?
ಹಾ ಹಾ ಹಾ
ಬೆಂಗಳೂರಿನವರು. ತಿರ್ಗಾ ಅವ್ರ ನಂಬರ್ ಇರ್ಲಿಲ್ಲ, ಹಿಂಗ್ ಕೇಳ್ದೆ ತೋಟದವನ್ಗೆ, ಅಣ್ಣ ನಂಬರ್ ಇಲ್ಲ ಮಾಡ್ತೀನಿ ಅಂದ್ರು.
ಹಾ
ಈಗ ಅದಕ್ಕೆ ನನಗೆ ಗೊತ್ತಾ, ನೀನ್ ತುಮಕೂರು ಗುಬ್ಬಿಗೇಟಾಗ ಓಡಾಡ್ತಿರ್ತೀಯಲ್ಲ, ಕರ್ಕೊಂಬ ಇಲ್ಲಿ ನಾಲ್ಕು.
ತುಮಕೂರು ಗುಬ್ಬಿಗೇಟ್ಗೆ ಹೋಗ್ತೀನಿ ಈಗ.
ಹಾ
ತುಮಕೂರು ಗುಬ್ಬಿಗೇಟ್ಗೆ ಹೋಗ್ತೀನಿ ಈಗ.
ಹಾ
ಹೋಗ್ಬಿಟ್ಟು
ಹಾ
ಅಸ್ಲಾಂ ಅಣ್ಣರೇ, ಇದು ನುಗ್ಗೆ ಗಿಡ ಒಂದು ಎಷ್ಟು ಎಕರೆಗೆ ಇರೋದು?
ನುಗ್ಗೆ ಗಿಡ 2.5 ಎಕರೆ, ಪರಂಗಿ ಗಿಡ 2.25 ಎಕರೆಗೆ ಐತೆ.
2.5 ಎಕರೆಗೆ. ಪರಂಗಿ ಗಿಡ ಎಷ್ಟು ಎಕರೆಗೆ?
2.25 ಎಕರೆಗೆ.
ಅದು ಪರಂಗಿ ಗಿಡ ಆಮೇಲೆ ನುಗ್ಗೆ ಗಿಡ ಎಲ್ಲ ಅಲ್ಲೇ ಬರ್ತಿದಾವ
ಅಣ್ಣ ಆಲೆ ಕಾಯಿ ಬಂದವಣ, ಆಲೆ ಕಾಯಿ ಕಿತ್ತು ಮಾರಿತಾ ಇದೀವಿ ನಾವೇ ರೋಡಾಗೆ, ಕೆಜಿ 10 ರೂಪಾಯಿಗೆ ಮಾರ್ತಾ ಇದ್ದೀವಿ.
ಹಾ. ಈಗ ಪರಂಗಿ ಗಿಡ ವಾಸ್ಕಲ್ಲಿಗೆ, ನುಗ್ಗೆ ಗಿಡ ಕಿಟಕಿ ಬಾಗಿಲಿಗೆ ಬರ್ತದಂತೆ, ಒಂದ್ 2 ಎಕರೆಗೆ ಅದೈತೆ ಅಂತೆ, ಒಂದ್ 2.5 ಎಕರೆಗೆ ಇದೈತೆ ಅಂತ.
ಆಮೇಲೆ ಬೀನ್ಸ್ ಅಣ್ಣ, ಲಾರಿಗೆ ಬೀನ್ಸ್ ಮಾಡ್ತಾರಂತಲ್ಲ, ಆಗ ಬಾಡಿ ಕಟ್ಟಕ್ಕೆಲ್ಲ, ಆಗ ಅದಕ್ಕೂ ಬರುತ್ತೆ ಅಣ್ಣ.
ಹಾ ಹೋಗಿ ಬರ್ರಿ ನೋಡ್ಕೊಂಬರೋಣ ಅಂತ ಕರಿತೀನಿ.
ಹಾ ಹಾ
ಅವರೇ ಅಲ್ಲಿ ನನಗೆ ಎರಡು ಬಿಟ್ರ ಒಪ್ಪಿಗ
ಹಾ
ತೋಟ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾನೋ ಅಥವಾ ಇವನ್ನೆಲ್ಲ ಏನೋ ಗಿಮಿಕ್ ಮಾಡ್ಕೊಂಬಂದ್ ಏನೋ ನನ್ನ ಏನೋ ಮಾಡಕ್ ಮಾಡ್ಯವನೆ ಅಂತನ ಸೀದಾ ಹೇಳ್ದ ಕೇಳ್ದಂಗ್ ಮನೆ ಕಡೆಗೆ ಬರಂಗೆ ಉಗಿಸ್ಕೊಂಡ್ ಬರ್ಬೇಕಾಗುತ್ತೆ.
ಹಾ
ಹೋಗಿ ಬಾಗಿಲಲ್ಲಿ ಹೋಗಿ ಕಿಟಕಿ ಪಟ್ಟಿಗೆ ಬರ್ತದೆ ಪರಂಗಿ ಗಿಡ ನುಗ್ಗಿ ಗಿಡ ಅಂತ ಹೋದ್ರಿ ಫ್ಯಾಮಿಲಾಗ ಏನೋ ಓನರ್ ಕೇಳಕ್ ಹೋದ್ರಿ.
ಆಯ್ತು, ಖಂಡಿತ ಹೇಳ್ತೀನಿ ಕೇಳಿಸ್ಕೊ. ಇಲ್ಲಿ ನಿನಗೆ ಗೊತ್ತಿಲ್ಲ, ಹೋಗಿ ಹೇಳು.
ಸೊ
ಸೊ ಹೇಳ್ದಾಗ ನಾನು ಮಾತಾಡ್ಬೇಕಾದ್ರೆ ಮಾತಾಡ್ಬೇಡ ಅಣ್ಣ, ನೀನು ಹೋಗು ಅಣ್ಣ. ಒಟ್ಟು 5 ಎಕರೆಗೆ ಹೆಚ್ಚು ಕಮ್ಮಿ ಪರಂಗಿ ಗಿಡನು ನುಗ್ಗೆ ಗಿಡ ಐತೆ ಅಂತಾನು.
ಹಾ ಹಾ
ತಿರ್ಗಾ ನಡಿ ನರಸಿಂಹಣ್ಣ ಎಲ್ಲೇ ತೋರ್ಸು, ಅದೇನು ಕಮಿಷನ್ ಕೊಡ್ಲಿಲ್ಲ ಅಂದ್ರೆ ಅವ್ರು ನೀನ್ ಕರ್ಕೊಂಬರ್ಲಿ ಅನ್ನೋಕೆ ನಿನ್ಗೆ ಗೊತ್ತಿಲ್ಲ. ಈಗ ರೆಡಿಮೇಡ್ ಕದಗಳು ಬರ್ತಾವಲ್ಲ ಅದು.
ಹಾ
ಆಮೇಲೆ ನಮ್ಮ ಪಕ್ಕದವನು ಯಾರ ಅಣ್ಣನ ಸೇನ್ ಕೋನ್ ಉಸ್ಕ ನಾಮ್ ಉಸ್ಕ ನಾಮ್ ಕ್ಯಾ ಬೋಲ ಇನ್ನೇ. ಹಲೋ
ಹಲೋ,
ಅವನು ನರಸೇಗೌಡ, ಇಲ್ಲಿ ನಮ್ಮ ತೋಟದ ಪಕ್ಕ ನರಸೇಗೌಡ ಅಂತ ಅವ್ರೆ.
ಹಾ
ಆಗ ಅವರು 1.25 ಎಕರೆಗೆ ಕಾಂಗ್ರೆಸ್ ಗಿಡ ಹಾಕೋರೆ, ಚೆನ್ನಾಗಿ ಬೆಳ್ದೈತೆ. ಅದು ಮೂಗ್ ಬಟ್ಕೆನ ಹೋಗುತ್ತೆ, ಮೂಗ್ ಬಟ್ಕೆ ಹೋಗುತ್ತಲ್ಲ.
ಅಯ್ಯೋ, ಯಾರು ಹೇಳ್ತು ಮೂಗ್ ಬಟ್ಟಿಗೆ ಹೋಗುತ್ತೆ ಅಂತ? ಕಾಂಗ್ರೆಸ್ ಗಿಡ ಮುಟ್ಟಿದ್ರೆ ಎಲ್ಲ ಮೈಯೆಲ್ಲ ಗಚ್ಚೆತ್ತಿ ನೀವು ಸಾಬ್ರೆ ಅನ್ನೋದು ಗುರ್ತಿಡಿ ಎಲ್ಲ ಒಂದು ಕಾಂಗ್ರೆಸ್ ಗಿಡ ಕಿತ್ತು ನೋಡಿ.
ಏಯ್ ಅಣ್ಣ, ಕಾಂಗ್ರೆಸ್ ಗಿಡ ಎಷ್ಟೆತ್ರಕ್ಕೆ ಬೆಳ್ದೈತೆ ಅಂತ ನೋಡಿದ್ಯಾ ನೀನು?
ನಿಮ್ಗೆ ಯಾವ್ದೋ ಹಾಸ್ಪಿಟಲ್ ತಪ್ಪಿಸ್ಕೊಂಬಂದಂಗೆ ಕಾಣ್ತೀರಾ ಇವ್ರೆ, ನಮ್ಮನ್ನ ತಲೆ ಕೆಡಿಸ್ತೀರಾ.
ಅಣ್ಣ ಖಂಡಿತ ಇಲ್ಲ, ಕಾಂಗ್ರೆಸ್ ಗಿಡ 1.5
ಕಾಂಗ್ರೆಸ್ ಗಿಡ ಮೂಗ್ ಬಟ್ಟಿಗೆ ಹೋದ್ರೆ ಮೂಗ ಕೊಳ್ತೋಗ್ತೈತೆ, ಅದು ಪಾಯ್ಸನ್ ಅದು.
ಅಣ್ಣ, ಕಾಂಗ್ರೆಸ್ ಗಿಡ 1.5 ಎಕರೆಗೆ ಬೆಳ್ಸೋನೆ, ಸಖತ್ ಐತಿ, ಒಂದ್ 10 ಅಡಿ ಬೈಟ್ ಬೆಳ್ದೈತೆ, ಎಲ್ಲ ಮೂಗ್ ಬಟ್ಕ ಹೋಗ್ತಾವಂತಲ್ಲ ಅವು.
ಹಾ
ಕಾಂಗ್ರೆಸ್ ಗಿಡದ ಮೊಗ್ಗು ತುಂಬಾ ಹೂವಾಗಿ ನಿಂತ್ಕೊಂಡವೆ.
ಹಾ
ಅದೇನ ಅದೇ
ನಿಮ್ದು ಅಲ್ಲಲ್ಲ ಪೂರ್ತಿ ನಿಮ್ದು ಅಡ್ರೆಸ್ ಹೇಳಿ, ಯಾವ ಊರು ನಿಮ್ದು?
ತಗೊಳಪ್ಪ, ಈಗ ಒಳ್ಳೆ ಚೆನ್ನಾಗೈತೆ ಅಣ್ಣ.
ಮತ್ತೇನ್ ಚಿಕ್ಕಿಡಿಯ ಮಾತಾಡ್ತೀರ? ಕಾಂಗ್ರೆಸ್ ಗಿಡ ಮೂಗ್ ನಚ್ಬೋದ್ರೆ ಯಾರು ನಮ್ಮ ಮೆಟ್ಟಂಗಲ್ವ ಮೂಗ್ ನಚ್ ಮಾಡ್ತಾರೆ ಅಂತಂದ್ರೆ.
ಅಣ್ಣ ಈಗ ಅದು ಕಾಲ ಹಳೇದು ಹೋಯ್ತು ನಿಮ್ ಕಾಲ. ಅದು 1.5 ತಿಂಗಳು ಬೆಳೆ. ಗೊಬ್ಬರ ಔಷಧಿ ಎಲ್ಲ.
ಸೊ ಅಲ್ಲಲ್ಲ, ಇದೇನ್ ಅಲ್ಲಲ್ಲ, ನೀವು ಮಾತಾಡ್ತಾ ಇರೋ ಮಾತೇನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಗೊಬ್ಬರ ಔಷಧಿ ಎಲ್ಲ ಅವರೇ ಕೊಡ್ತಾರೆ.
ಯಾರು? ಅಲ್ಲ, ನೀವ್ ಯಾರು ಹೇಳಿ ಮೊದ್ಲು. ಹ್ಮ್.
ನಾನ್ ಅನ್ವಾರು ಅನ್ವಾರು ಅನ್ವಾರು.
ಖಂಡಿತ ಇವ್ರು ನಿಮ್ಮ ಇದು ಮನೇಲಿದ್ದೀರಾ, ಎಲ್ಲಿದ್ದೀರಾ?
ಮಂತಾವೆಲ್ಲ ತೋಡ್ತಾ ಇದ್ದೀನಣ್ಣ. ಈಗ ಬರಂಗಿದ್ರೆ ಬಂದ್ಬಿಡಪ್ಪ ನೀನು. ಹೊರಂಗಿನ ಗಿಡ ನುಗ್ಗೆಕಾಯಿ ಗಿಡ ಈಗ ನೋಡ್ಕೊಂಡೆ ಹೋಗ್ಬಿಡಿವಂತೆ.
ಅಲ್ಲ
ಹಂಗೆ ಪಕ್ಕದ ಒಂದು ಬೋರೆಗೌಡಂದು ಇದು ನೋಡ್ಕೊಂಡು ಹೋಗಂತೆ. ಕಾಂಗ್ರೆಸ್ ಗಿಡ ಸಕ್ಕತ್ತಾಗಿ ಬೆಳೆದ ಹೂವ ಅಳ್ಳು ನಿಂತೈತಣ್ಣ, ಅದು ಮೂಗ್ ಬತ್ತಿಗೆ ಹೋಗುತ್ತಂತೆ ಅದು.
ಅಲ್ಲಲ್ಲ ಇದು ಓ, ನಮ್ಮ ಪಿಕ್ಚರ್ ಒಂದು ಬಾಕಿ ಐತೆ ನನ್ಗೀಗ. ಇದು ಆ ಪಕ್ಕದಾಗ ಯಾರನ್ನ ಇದ್ರು ಕೊಡಿ ಮೊಬೈಲ್.
ಹಾ.
ಮೊಬೈಲ್ ಪಕ್ಕದಾಗ ಯಾರನ್ನ ಇದ್ರ?
ಯಾರೋ ಯಾರು ಅವನಲ್ಲಿ ನೀರ್ ಹಾಯಿಸ್ತಾವನಲ್ಲ ತೋಟದ ಹತ್ರ, ಕಾಂಗ್ರೆಸ್ ಗಿಡಕ್ಕೆ ನೀರ್ ಹಾಯಿಸ್ತಾನ ಬೋರೇಗೌಡ.
ಕಾಂಗ್ರೆಸ್ ಗಿಡಕ್ಕೆ ನೀರ್ ಹಾಯ್ತವ್ರ?
ಹ್ಮ್.
ಎಲ್ಲೆಲ್ಲ ಕಾಂಗ್ರೆಸ್ ಗಿಡಕ್ಕೆ ನೀರ್ ಹಾಯ್ತವ್ರ?
ಹ್ಞೂ ನಾ ಬದ ಕಟ್ಟಿ ಎಲ್ಲ ನೀರ್ ಹಾಯಿಸ್ತಾರೆ. ಕರೆಂಟ್ ಇದ್ದಾಗ ಅವಾಗ ಅವಾಗ ಹಾಯಿಸ್ತಾ ಇರ್ಬೇಕು.